ಪತ್ರಕರ್ತರು ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಿಸಿದಂತೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಬೆಳಗಾವಿ ಜಿಲ್ಲೆಯಲ್ಲಿ ಐದುನೂರು ಗ್ರಾಮ ಪಂಚಾಯಿತಿಗಳಿವೆ. ನರೇಗಾ ಯೋಜನೆಯಡಿ ಅತಿ ಹೆಚ್ಚು ಅಭಿವೃದ್ಧಿ ಕಾಮಗಾರಿಕೆಗಳನ್ನು ಕೈಗೊಳ್ಳಲಾಗಿದೆ. ಇದರಿಂದಾಗಿ ಗ್ರಾಮೀಣ ಭಾಗದ ಜನರಲ್ಲಿ ಆರ್ಥಿಕ ಸಬಲೀಕರಣ ಕಾಣಿಸುತ್ತಿದ್ದು, ಉದ್ಯೋಗ ಸಿಗುತ್ತಿದೆ. ನರೇಗಾ ಯೋಜನೆಯಡಿ ಕೆಲಸ ಮಾಡುವವರು ಸ್ತ್ರೀ ಪುರುಷ ಕಾರ್ಮಿಕರಿಗೆ ಸಮಾನ ವೇತನವನ್ನ ನೀಡಲಾಗುತ್ತಿದೆ ಎಂದು ಜಿಲ್ಲಾ ಪಂಚಾಯತ್ ಸಿಇಒ Rahul Shinde ಹೇಳಿದರು. ಮಂಗಳವಾರ ವಾರ್ತಾ ಇಲಾಖೆಯಲ್ಲಿ ಪತ್ರಕರ್ತರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇನ್ನು ಹೊಸ ಪ್ರಕಲ್ಪಗಳು ಮತ್ತು ಉಳಿತಾಯದ ಕುರಿತು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಜಿಲ್ಲೆಗೆ ಮೂವತ್ನಾಲ್ಕು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಎಸ್ಟಿಪಿ ಯೋಜನೆಯನ್ನು ಜಾರಿಗೆ ತರಲಾಗಿದ್ದು, ಪ್ರತಿ ತಾಲೂಕಿನ ಎರಡು ಗ್ರಾಮಗಳನ್ನು ಇದಕ್ಕಾಗಿ ಆಯ್ಕೆ ಮಾಡಲಾಗಿದೆ. ಈ ಬಾರಿ ಅತಿ ಹೆಚ್ಚು ನೂರ ಹತ್ತು ಕೋಟಿ ತೆರಿಗೆಯನ್ನ ಜಿಲ್ಲಾ ಪಂಚಾಯಿತಿಯು ಸಂಗ್ರಹಿಸಿದೆ. ಅಲ್ಲದೆ ಮೊದಲ ಬಾರಿಗೆ ವಿದ್ಯುತ್ ಖರ್ಚು ಸೇರಿದಂತೆ ವಿವಿಧ ಖರ್ಚುಗಳನ್ನು ನಿಯಂತ್ರಿಸಿ ಹದಿಮೂರು ಕೋಟಿ ರೂಪಾಯಿಯನ್ನ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ಉಳಿತಾಯ ಮಾಡಲಾಗಿದೆ ಎಂದರು.
ಕರ್ನಾಟಕದಲ್ಲಿರುವ ಯಾವುದು ಡಿಸೆಂಟ್ರಲೈಸ್ಡ್ ಪವರ್ ಏನಿದೆ, ಅದು ಯಾವ ರಾಜ್ಯದಲ್ಲೂ ಇಲ್ಲ ಅನ್ನೋದು ನನಗೆ ಭರವಸೆ. ಗ್ರಾಮ ಪಂಚಾಯತಿಗಳಿಗೆ ಅದು ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ, ಅದು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇರ್ಬೋದು, ಪವರ್ ಕೊಟ್ಟಿರೋದು ಬಹಳ. That is the beauty of the system. ಬಹಳ ಇಂಡಿಪೆಂಡೆಂಟ್ ಆಗಿ ನಾವು ನೋಡಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷಕ್ಕೆ ಒಂದು financial powers, cheque signing authority ಕೊಟ್ಟಿದ್ದು ಕೂಡ ಅದು ಬಹಳಷ್ಟು ಕಡೆ ಅಂತೀವಿ ನಾವು, ಶಾಸಕ ಚೆಕ್ ಸೈನ್ ಮಾಡೋಕ್ಕೆ ಅಥಾರಿಟಿ ಇರಂಗಿಲ್ಲ. ಆದರೆ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಒಬ್ಬ ಅಧ್ಯಕ್ಷರಿಗೆ ಅಷ್ಟು ಸೈನ್ ಮಾಡೋದು. ಸೊ ಆ ನಿಟ್ಟಿನಲ್ಲಿ ಸರಿಸುಮಾರು ನೈಂಟಿ ಟು ನೈಂಟಿ ತ್ರೀಯಿಂದ ಈವರೆಗೆ thirty to thirty three years of taluk panchayat, ಜಿಲ್ಲಾ ಪಂಚಾಯತಿ ಹೋಗಿ ನಮಗೆಲ್ಲ ಗೊತ್ತಿದೆ. ಅದರಲ್ಲಿ ಭಾಳಷ್ಟು ಜನರು ಜಾಗೃತರಾಗಿದ್ದಾರೆ, ಲೋಕಲ್ ಲೆವೆಲಲ್ಲಿ ಡೆವಲಪ್ಮೆಂಟ್ ಆಗಿದೆ. ಆ, ಭಾಳಷ್ಟು ನಿರ್ಮಲ ಭಾರತ್ ಮಿಷನ್ ಆಗಿರ್ಬೋದು, ಅದ್ರ ಜೊತೆಗೆ ಹೌಸಿಂಗ್ ಸ್ಕೀಮ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ನಮ್ಮ N R L social ಸಂಘ ಮೂವ್ಮೆಂಟ್ ಆಗಿರ್ಬೋದು, ಇವೆಲ್ಲವೂ ಆಗಿದ್ದ ಕಾರಣ ಅದು ನಮ್ಮ ಗ್ರಾಮ ಸಭೆ, ಗ್ರಾಮ ಪಂಚಾಯತಿ.
ಇನ್ನು ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ತೆರಿಗೆ ಕುರಿತು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಸಾಂಬ್ರಾ ವಿಮಾನ ನಿಲ್ದಾಣದ ಪ್ರಾಧಿಕಾರದಿಂದ ಸಾಂಬ್ರಾ ಗ್ರಾಮ ಪಂಚಾಯಿತಿಗೆ ಬರಬೇಕಾದ ತೆರಿಗೆಯನ್ನ ಈ ಬಾರಿ ಸಂಗ್ರಹಿಸುವಲ್ಲಿ ಯಶಸ್ವಿಯಾಗಿದ್ದು, ವಿಮಾನ ನಿಲ್ದಾಣದಿಂದ ಪ್ರತಿ ವರ್ಷ ನಲವತ್ತೈದು ಲಕ್ಷ ರೂಪಾಯಿ ತೆರಿಗೆಯನ್ನ ನಿಶ್ಚಯಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಪ್ರಮುಖರಾದ ವಿಲಾಸ್ ಜೋಶಿ, ರವಿ ಉಪ್ಪಾರ್, ಮಲ್ಲಿಕಾರ್ಜುನ್ ಮುಗುಳಿ, ಸುನಿಲ್ ರಾಜ್ಗೋಡ್ಕರ್, ಮಠದ ಶ್ರೀಕಾಂತ್, ಮಂಜು ಕೀರ್ತಿ ಕಾಸರಗೋಡ್ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Vinod Kolkar, K M M Kannada News, Belagavi.